ಎಲ್ಲರಿಗೂ ಭೀಮನ ಅಮಾವಾಸ್ಯೆ ಮತ್ತು ಫ್ರೆಂಡ್ಶಿಪ್ ಡೇದ ಶುಭಾಶಯಗಳು. ನಮಸ್ಕಾರಪ್ಪ ಎಲ್ಲರಿಗೂ, ನಾನು Prema saundatti. ಇವತ್ತು ನೋಡ್ರಿ ಶ್ರಾವಣ ಅಮಾವಾಸ್ಯೆ ಅನ್ಬೋದು, ಭೀಮನ ಅಮಾವಾಸ್ಯೆ ಅನ್ಬೋದು, ಮತ್ತು ಸ್ಪೆಷಲ್ ಡೇ ಅಂದ್ರೆ ಇದು ನೋಡ್ರಿ ಫ್ರೆಂಡ್ಶಿಪ್ ಡೇ. ಎಲ್ಲ ನಾನು ಇವತ್ತು ಒಂದೇ ದಿನ ಪ್ರಾರಂಭ ಆಗೈತಿ. ಅದಕ್ಕೆ ಈಗ ನಾನು ಬೆಳಗ್ಗೆ ಬೆಳಗ್ಗೆನ ನಿನ್ನೆ ರಾತ್ರಿ ನಾನು ಏನು ಮಾಡಿದ್ನಿ ಅಂದ್ರೆ ರೀ, ಎಲ್ಲ ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಗ್ಯಾಸಿನ ಸ್ಟ್ಯಾಂಡ್ ಮೊದ್ಲಾಗೆಲ್ಲ ರಾತ್ರಿ ನಾನು ತೊಳೆದಿಟ್ಟು ಅವನ್ನೆಲ್ಲ ಮಲ್ಕೊಂಡಿದ್ನಿ. ಇವಾಗ ಏನೈತ್ರಲ್ಲ ಅವನ್ನೆಲ್ಲ ಚೆನ್ನಾಗಿ ಜೋಡಿಸ್ಕೊತೀನಿ. ನಮ್ಮ ಬೆಳಗಿನ ರೂಟೀನ್ ಸ್ಟಾರ್ಟ್ ಆಗೋದನ್ನು ನೋಡ್ರಿ, ಚಿಯಾ ಸೀಡ್ಸು ಮತ್ತು ಬಾದಾಮು ಮತ್ತು ಮೆಂತ್ಯಕಾಳು, ಜೀರಿಗೆ ನೀರು, ಇವ ಮೂರುದ್ರಿಂದ ನಮ್ಮ ಬೆಳಗಿನ ರೂಟೀನ್ ಸ್ಟಾರ್ಟ್ ಆಗ್ತತಿ. ಇವಾಗ ನಾವು ಅಮಾವಾಸ್ಯೆ ದಿವಸ ಪ್ರತಿ ಅಮಾವಾಸ್ಯೆಗೂ ನಾವು ಈ ಥರ ಗ್ಯಾಸ್ ಕಟ್ಟಿ ಪೂಜೆ ಮಾಡಿ ಊದಿನ ಕಡ್ಡಿ ಬೆಳಗ್ಗೆ ಮುಂದಿನ ಕೆಲಸ ನೋಡ್ರಿ ಸ್ಟಾರ್ಟ್ ಮಾಡೋದು. ಒಲೆ ಹಚ್ಚೋದು ಮಾತ್ರ ಹಂಗೆ ಹಚ್ಚಂಗಿಲ್ಲ ನಾವು, ಇದನ್ನು ಮಾಡೇ ಮಾಡ್ತೀವಿ. ಈಗೆಲ್ಲ ಸ್ನಾನ ಅದು ಮುಗಿಸ್ಕೊಂಡು ಬನ್ನಿ. ಬಂದು ನಾನೀಗ ಇವತ್ತು ಏನೇನು ಸ್ಪೆಷಲ್ ಅಡ್ಗೆ ಮಾಡತ್ತೀನಿ ಮತ್ತು ಇವತ್ತು ಫ್ರೆಂಡ್ಶಿಪ್ ಡೇಗೆ ಮತ್ತು ಭೀಮನ ಅಮಾವಾಸ್ಯೆಗೆ ಏನು ಸ್ಪೆಷಲ್ ನಮ್ಮ ಅಡುಗೆ ಅಂತ ಹೇಳಿ ಇವತ್ತಿನ ಲಾಗ್ನಾಗ ನಾನು ನಿಮಗೆ ತೋರಿಸ್ಕೊಡ್ತೇನೆ, ಬರ್ರಿ. ಇವಾಗ ಏನು ಮಾಡೇನಿ ಅಂದ್ರೆ ನೋಡ್ರಿ, ಸ್ಟಾರ್ಟ್ ಮೊದ್ಲು ನಮ್ಮಲ್ಲಿ ಉತ್ತರ ಕರ್ನಾಟಕದಾಗ ಮೇನ್ ಅಂದ್ರೆ ಯಾವುದೇ ಒಂದು ಹಬ್ಬ ಆಗಲಿ ಹುಣ್ಣಿಮೆ ಆಗಲಿ ಏನೋ ಒಂದು ದೇವ್ರ ನೈವೇದ್ಯಗೆ ಮೊದ್ಲು ಬದ್ನೆಕಾಯಿ ಪಲ್ಯನ ನೈವೇದ್ಯ ನೋಡ್ರಿ. ಅದಕ್ಕಾಗಿ ನಾನೀಗ ಇಲ್ಲಿ ಈ ಸೈಡ್ ಕುಕ್ಕರ್ ಹಚ್ಚೇನಿ ಅನ್ನಕ್ಕೆ, ಈ ಸೈಡ ಬದ್ನೆಕಾಯಿ ಪಲ್ಯಕ್ಕೆ ಒಗ್ಗರಣೆ ಕೊಡಾತೇನಿ. ಅನ್ನ ಇವತ್ತು ಈ ಇವತ್ತು ಏನು ಸ್ಪೆಷಲ್ ಅನ್ನ ಮಾಡತ್ತೇವೆ ಅಂದ್ರೆ ಜೀರಾ ರೈಸ್ ಮಾಡತ್ತೇನೆ ನೋಡ್ರಿ. ಅದಕ್ಕೆ ಆಚೆ ಕಡೆ ಅಂತಿ ಬದ್ನೆಕಾಯಿ ಪಲ್ಯ ಒಗ್ಗರಣೆ ಕೊಟ್ನಿ. ಹೆಂಗಿದ್ರು ಬೀಗರು ಕೊಟ್ಟಿದ್ದ, ಬಾಗಲಕೋಟೆ ಬೀಗರು ಕೊಟ್ಟಿದ್ದ ಹಸಿರು ಹರ್ವಿ ಪಲ್ಯ ಇತ್ತು, ಅದನ್ನು ಏನು ಮಾಡತ್ತನಂದ್ರೆ ಅದನ್ನು ಒಗ್ಗರಣೆ ಕೊಡತ್ತೀನಿ. ಯಾಕಪ್ಪ ಅಂದ್ರೆ ಹರ್ವಿ ಪಲ್ಯ ತಂದ ಭಾಳ ದಿನ ಆಗಿತ್ತು, ಅದಕ್ಕಾಗಿ ಈಗ ಅದನ್ನು ಹೆಚ್ಚಿ ಒಗ್ಗರಣೆ ಕೊಟ್ಬಿಟ್ನಿ ನೋಡ್ರಿ. ಮತ್ತಿಟ್ಟು ಅಂದ್ರೆ ಹಂಗೆ ಅಲ್ಲೇ ಫ್ರಿಜ್ದಾಗ ಮೊದ್ಲು ತಂಪೈತಿ ಕೆಡ್ತೈತಿ ಅಂತ ಹೇಳಿ ಅದಕ್ಕಾಗಿ ಅದನ್ನು ಒಂದು ಒಗ್ಗರಣೆ ಮಾಡೇ ಬಿಟ್ನಿ ನೋಡ್ರಿ. ಮತ್ತು ಸ್ವೀಟ್ ಏನು ಮಾಡತ್ತೇನಪ್ಪ ಅಂದ್ರೆ ಗಸಗಸೆ ಪಾಯಸ ಮಾಡತ್ತೇನೆ ನೋಡ್ರಿ. ಅದ್ರ ರೆಸಿಪಿ ನಾಳೆ ಬರ್ತೈತಿ, ನೀವು ತಪ್ಪದ ರೆಸಿಪಿ ನೋಡ್ರಿ. ಈಗ ನಾನು ಈ ಜೀರಕ್ಕೆ ಒಗ್ಗರ್ಣೆಗೆ ಬಾದಾಮು ಮತ್ತು ಗೋಡಂಬಿ ತೊಗೋತನು. ಬಾದಾಮಿ ಮಾತ್ರ ಗಸಗಸೆ ಪಾಯಸಕ್ಕೆ ತೊಗೊಂಡೇನ್ರಿ, ಗೋಡಂಬಿ ದ್ರಾಕ್ಷಿ ಮಾತ್ರ ಜೀರಾ ಒಗ್ಗರ್ಣೆಗೆ ಕೊಡತನ ನೋಡ್ರಿ. ಇನ್ನೊಂದು ಏನಪ್ಪ ಎಡವಟ್ಟು ಮಾಡೇನಿ ಅಂದ್ರೆ ನಾನು ರೀ, ಯಾಕಂದ್ರೆ ಡಬ್ಬಿ ಒಂದು ಹನ್ನೆರಡುವರೆಗೆ ಅಂದ್ರೆ ಕಟ್ಟಬೇಕಲ್ರಿ ಯಜಮಾನ್ರಿಗೆ. ಆ ಡಬ್ಬಿ ಕಟ್ಟೋ ಅವಸರದಾಗ ಜೀರಾ ರೈಸಕ್ಕೆ ಜೀರಿಗೆನ ಹಾಕಿರ್ಕಿಲ್ಲ ನೋಡ್ರಿ. ಏನು ಮಾಡ್ತೀರಿ, ಗದ್ದಲ ಅಂದ್ರೆ ಗದ್ದಲ, ಅವಸರ ಅವಸರ ಎಷ್ಟೊತ್ತಿದ್ರು ನಾ ಏನೋ ರೆಸಿಪಿ ಮಾಡಿದ್ರು ಹನ್ನೆರಡುವರೆಗೆ ಅದೇನೋ ನನ್ನ ಮನಸ್ಸಿಗೆ ಸಮಾಧಾನ ಆಗಂಗಿಲ್ಲ ರೀ ಬಿಟ್ಟು ತಿಂದ್ರೆ. ಅದಕ್ಕಾಗಿ ನಾ ಏನು ಮಾಡ್ತೇನೆ ಅಂದ್ರೆ ಏನೋ ರೆಸಿಪಿ ಟ್ರೈ ಮಾಡಿದ್ನಿ ಅಂದ್ರೆ ಫಸ್ಟ್ ಅದನ್ನು ಯಜಮಾನ್ರಿಗೆ ಕಟ್ಟೇನ ನಾವು ತಿಂತೇವೆ ನೋಡ್ರಿ. ಇಲ್ಪ ಅಂದ್ರೆ ಸಾಯಂಕಾಲ ಮಾಡ್ಕೊಂಬಿಡ್ತಾನೆ ರೀ ಅವ್ರನ್ನ ಬಿಟ್ಟು ಹಂಗೆ ಏನಾರ ತಿನ್ನೋದಾಗೋದು ಒಲ್ಲೆ ಆತಂದ್ರೆ. ಇವಾಗ ಏನು ಮಾಡಿ ಅಂದ್ರೆ ನಾನು ರೀ ಈಗ ಇದು ನೋಡ್ರಿ ಗಸಗಸೆ ಪಾಯಸಕ್ಕೆ ರೆಸಿಪಿಗಳನ್ನು ತೆಗ್ದು ಇಟ್ಕೋತೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇನಿ. ಆದ್ರೆ ರೆಸಿಪಿ ಮಾತ್ರ ನಾಳೆ ಬರ್ತತಿ ನೋಡ್ರಿ. ಇವಾಗ ಗೊತ್ತಾತು ನೋಡ್ರಿ ನನಗೆ ಈ ಅನ್ನ ಕಲಸುವಾಗ ಯಾಕೆ ಈ ಅನ್ನ ಪ್ಲೇನ್ ಪ್ಲೇನ್ ಆಗತೈತಿ ಅಂತ ಅವಾಗ ಗೊತ್ತಾತು. ಪಟ್ನ ಬಾಳ್ಗೆ ಇಟ್ನಿ, ಈ ಥರ ಜೀರಿಗೆ ಕರ್ಕೊನಿ, ಕರ್ಕೊಂಡ ಅನ್ನಕ್ಕೆ ಕಲಿಸ್ಬಿಟ್ನಿ ನೋಡ್ರಿ. ಇವಾಗ ಏನಾತ್ರಿ ಪರ್ಫೆಕ್ಟ್ ಆದಂಥ ಜೀರಾ ರೈಸ್ ರೆಡಿ. ಮ್ಯಾಲೆ ಕೊತ್ತಂಬರಿ ಉದ್ರಿಸ್ನಿ ಡೆಕೋರೇಷನ್ಗೆ, ಅದು ಚಂದ ಕಾಣಕೈತು ಜೀರಾ ರೈಸ. ಎಲ್ಲ ರೆಡಿನೂ ಆತು. ಈ ಕಡೆ ಏನು ಮಾಡಿನಿ ಅಂದ್ರೆ ರೀ, ಮತ್ತು ಎಣ್ಣೆ ಕಾಯಕ್ಕೆ ಇಟ್ಟ ಸಂಡ್ಗಿನೂ ಕರ್ಕೊನಿ. ಇಲ್ಲಿ ಮತ್ತು ಚಪಾತಿ ಒಂದಿಷ್ಟು ಮಾಡ್ಬೇಕಿರ್ತೈತೆ ಅಲ್ರಿ. ಮತ್ತು ಏನು ಮಾಡಿ ಬರ್ಬರ್ ಬಂದಕ್ಕೆ ನಾನು ಚಪಾತಿಗೆ ನಿಂತು ನೋಡ್ರಿ. ಬರ್ಬರ್ ಚಪಾತಿನೂ ಮಾಡಿ ತೆಗೆದು ಬಿಟ್ಟೀನಿ ರೀ. ಚಪಾತಿನೂ ಏನಾಯ್ತು ಅಂದ್ರೆ ಬರ್ಬರ್ ಮುಗಿದು ಬಿಟ್ಟು ಚಪಾತಿ ಮುಗಿದು ಮುಗಿದು ಅನ್ನೋದಕ್ಕಂದ್ರೆ ಏನು ಮಾಡಿನಿ ಅಂದ್ರೆ ರೀ, ನಾನು ಗಸಗಸೆ ಪಾಯಸದ ರೆಸಿಪಿ ಇದನ್ನು ಮಾಡ್ಕೊಂಡು ನೋಡ್ರಿ. ರೆಸಿಪಿ ಎಲ್ಲ ಫುಲ್ಲ ರೆಡಿ ಮಾಡ್ಕೊಂಡು ಸ್ವಲ್ಪ ಹಿಟ್ಟನ್ನು ಸ್ವಲ್ಪ ಮೆತ್ತಗಾಗಿಬಿಟ್ಟಿತ್ತು. ಅದಕ್ಕೆ ಚಪಾತಿ ದಿಕ್ಕಿಗೊಂದು ದಿವಾಳಿಗೊಂದು ಅಂತಾರಲ್ರಿ, ಆ ಟೈಪ್ ಮೂಲಿಗಳು ಓಡಾಡಕತ್ತಿದ್ದು ಅವು. ಅಲ್ಲಿ ನೋಡ್ರಿ ಎಣ್ಣೆ ಕಾಯಕ್ಕೆ ಇಟ್ಟ ಬಿಟ್ನಿ, ಯಾಕಂದ್ರೆ ಇವು ಚಪಾತಿ ಅದು ಅದು ಅಂದ್ರೆ ಎಣ್ಣೆ ಕಾದು ಬಿಡ್ತೈತಿ. ಸಣ್ಣ ಇಟ್ಟೀನಿ ನೋಡ್ರಿ. ಚಪಾತಿ ಮುಗಿಸ್ದಕ್ನ ಶಾಂಡ್ಗಿ ನಾನು ಕರ್ಕೊಂಡ ಬಿಟ್ಟೀನಿ. ಮತ್ತು ಇಲ್ಪ ಅಂದ್ರೆ ಅವಸರ ಮಾಡಲಿಲ್ಲ ಅಂದ್ರೆ ಆಗಂಗೇ ಇಲ್ರಿ. ನೋಡ್ರಿ ನಮ್ಮ ಗಸಗಸೆ ಪಾಯಸ ರೆಡಿ ಆಯ್ತು. ಇವಾಗ ಏನೈತ್ರಲ್ಲ ದೇವ್ರಿಗೆ ನೈವೇದ್ಯಗೆ ತೆಗ್ಯಾತನ ನೋಡ್ರಿ. ಎಲ್ಲ ಪಲ್ಯಗಳು ಆತು, ಏನು ನಾವು ಟೇಸ್ಟ್ ಅಂತಿ ನೋಡಂಗಿಲ್ಲ ನೋಡ್ರಿ. ದೇವ್ರ ನೈವೇದ್ಯ ಆಗುತ್ತಕ್ಕ ಯಾವುದಂಥ ಅಡುಗೆ ಮಾಡ್ರು ಅದನ್ನು ಟೇಸ್ಟ್ ನೋಡಂಗಿಲ್ಲ. ಉಳಿದ ದಿನದ ಏನು ಅಡುಗೆ ಐತ್ರಲ್ಲ ಟೇಸ್ಟ್ ನೋಡೇ ನಾವು ಮತ್ತು ಖಾರ ಉಪ್ಪು ಆ್ಯಡ್ ಮಾಡ್ತಿರ್ತೇವೆ, ಸ್ವೀಟ್ ಆಗಲಿ ಏನೋ ಆಗಲಿ. ನೈವೇದ್ಯಗೆ ಮಾತ್ರ ಅದೊಂದು ರೂಲ್ಸ ಪಾಲಿಸ್ತೇವೆ ನೋಡ್ರಿ. ಇವಾಗ ಏನೈತ್ರಲ್ಲ ಜೀರಾ ರೈಸ್, ಜೀರಾ ರೈಸದ ದೊಡ್ಡ ಕತಿನ ಆತು ನೋಡ್ರಿ. ಏನು ಮಾಡ್ತೀರಿ ನೀವು, ಯಾವ ಥರ ಭೀಮನ ಅಮಾವಾಸ್ಯೆ ಮತ್ತು ಫ್ರೆಂಡ್ಶಿಪ್ ಡೇ ಆಚರಿಸ್ರಿ ಅಂತ ನಮ್ಮ ಜೊತೆ ನೀವು ಶೇರ್ ಮಾಡ್ಕೋಬೋದು. ನಾ ಮಾಡಿರುವಂಥ ಈ ಲಾಗ್ ನಿಮಗೇನಾದರೂ ಇಷ್ಟ ಆಯ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿರಿ. ಮತ್ತು ಹೊಸವಾಗಿದ್ದವ್ರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ನಾ ಮಾಡಿರುವಂಥ ಈ ರೆಸಿಪಿಗಳು ಆತು ಮತ್ತು ಜೀರಾ ರೈಸದ್ದು ರೆಸಿಪಿ ನಮ್ಮ ಚಾನಲ್ನಾಗ ಐತಿ, ಹೋಗಿ ನೀವು ನೋಡ್ಬೋದು. ನೀವು ಮತ್ತೆ ಏನಾದರೂ ಹೊಸ ರೆಸಿಪಿಗಳು ಬೇಕಾಗಿದ್ರೆ ಕಮೆಂಟ್ ಮಾಡಿ ತಿಳಿಸ್ಬೋದು, ನಾ ಆ ರೆಸಿಪಿ ನಿಮಗೆ ಮಾಡಿ ತಿಳಿಸ್ತೇನೆ. ಇತ್ತು ನೋಡ್ರಿ ಟೈಮ್ ಆತು, ನೈವೇದ್ಯನೂ ಮುಗೀತು, ಯಜಮಾನ್ರ ಡಬ್ಬಿನೂ ರೆಡಿ ಆತು. ಎಲ್ಲ ಡಬ್ಬಿ ಕಟ್ನಿ, ಗಸಗಸೆ ಪಾಯಸನೂ ಹಾಕಿನಿ, ಎಲ್ಲ ಕಟ್ಟಿ ರೆಡಿ ಮಾಡ್ಕೊಂಡು ನೋಡ್ರಿ. ಅವ್ರಿಗೂ ಶಾಂಡ್ಗೆ ಕಟ್ಟುದ ಮರ್ತಿದ್ದೇನೆ ರೀ, ಇಷ್ಟೆಲ್ಲ ಡಬ್ಬಿ ಕಟ್ಟಿ. ಮತ್ತು ಆಮೇಲೆ ಬ್ಯಾಗ್ ಕೊಡುವಾಗ ನೆನಪಾತು, ಮತ್ತು ಪಟ್ನ ಒಂದು ಕ್ಯಾರಿ ಬ್ಯಾಗ್ನ್ಯಾಗ ಶಾಂಡ್ಗೆ ಕಟ್ಟಿ ನಾವು ಈ ಡಬ್ಬಿಗಳ್ನ ಹಿಂಗೆ ಹಾಕಂಗಿಲ್ಲ, ಮ್ಯಾಲೆ ಒಂದು ಕ್ಯಾರಿ ಬ್ಯಾಗ್ ಹಾಕಿನ ರೀ ಡಬ್ಬಿ ಬಾಯಿ ಈ ಥರ ಹಾಕ್ತೇವೆ ನೋಡ್ರಿ.
ಉಳ್ಳಂಗಿಲ್ಲ. ಪಾಯಸ ಕುಡಿಯೋಕೆ ಒಂದು ಬಟ್ಲಾನು ಇಟ್ಟೇನಿ ರೀ.
ಕ್ಯಾರಿ ಬ್ಯಾಗ್ ಹಾಕಿ, ಯಾಕಂದ್ರೆ ಅದು ಉಳ್.
ಮತ್ತು ಸಿಗುಣಂತ ಮುಂದಿನ ಲಾಗ್ನ್ಯಾಗ. ಧನ್ಯವಾದಗಳು.